ಹುಬ್ಬಳ್ಳಿಯಲ್ಲಿ Chetak TV ಕಾರ್ಯಾಲಯದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಲಕ್ಷ್ಮೀ ಪೂಜೆ ಭಕ್ತಿ ಭಾವದಿಂದ ನೆರವೇರಿಸಲಾಯಿತು. ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಇಂದು Chetak TV News 24x7 Private Limited ಕಚೇರಿಯಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಲಕ್ಷ್ಮೀ ಪೂಜೆ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ತಪಸ್ವಿ ಪರಮ ಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ಚಂದ್ರಶೇಖರ್ ಶಿವಯೋಗಿ ರಾಜಯೋಗೇಂದ್ರ ಮಹಾಸ್ವಾಮಿಗಳು, ಅಕ್ಕಿಹೊಂಡ ಹೊಸಮಠ ಹುಬ್ಬಳ್ಳಿ ಅವರು ವಹಿಸಿ ಲಕ್ಷ್ಮೀ ಪೂಜೆಯನ್ನ ನೆರವೇರಿಸಿದರು. ಸ್ವಾಮೀಜಿಯವರು ಭಕ್ತಿ ಭಾವದಿಂದ ಪೂಜೆ ನಡೆಸಿ ಸರ್ವರಿಗೂ ಶಾಂತಿ, ಸಮೃದ್ಧಿ ಹಾಗೂ ಬೆಳಕಿನ ಹಬ್ಬದ ಶಾಶ್ವತ ಸೌಭಾಗ್ಯ ಕರುಣಿಸಲಿ ಎಂದು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಬಾಲಕೃಷ್ಣ ದಾಸ್ ಪ್ರಭುಜಿ ಮತ್ತು ಶ್ರೀ ವಿಷ್ಣುದಾಸ್ ಪ್ರಭುಜಿ ಸಹ ಭಾಗವಹಿಸಿ ದೈವಿಕ ವಾತಾವರಣವನ್ನೇ ಸೃಷ್ಟಿಸಿದರು. ಅಧ್ಯಕ್ಷತೆಯನ್ನ ಧಾರವಾಡ ಜಿಲ್ಲಾ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಅಧ್ಯಕ್ಷರು ಹಾಗೂ Chetak TV ಉಪ ಸಂಪಾದಕರಾದ ಶ್ರೀ ಸಂಗನಗೌಡ ಹೂವಣ್ಣವರು ವಹಿಸಿ ಮಾಧ್ಯಮ ಲೋಕದ ಬೆಳವಣಿಗೆ ಹಾಗೂ ದೀಪಾವಳಿಯ ಸಾಮಾಜಿಕ ಸಂದೇಶಗಳ ಕುರಿತು ಮಾತನಾಡಿದರು. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಖ್ಯಾತ ಸಾಹಿತಿ ಭೀಮಸೇನ್ ನಾಯಕ್, ಡಾಕ್ಟರ್ ದಿನೇಶ್ ನಾರಾಯಣ್ಕರ್, ಪ್ರೊಫೆಸರ್ ಸಿದ್ದಲಿಂಗೇಶ್ ಬಿರಾದರ್ ಪಾಟೀಲ್, ಖ್ಯಾತ ಕಲಾವಿದ ಜೂನಿಯರ್ ದೇವರಾಜ್, ಮಿಮಿಕ್ರಿ ಕಲಾವಿದ ವಸಂತ್ ಕುಮಾರ್ ಕಡತಿ ಹಾಗೂ ಸಾಹಿತಿ ಶ್ರೀಮತಿ ಪಾರ್ವತಿ ಕಾಂಬಳಿ ಅವರು ಭಾಗವಹಿಸಿದರು. ಅತಿಥಿಗಳಾಗಿ ಮಾತನಾಡಿ, ದೀಪಾವಳಿ ಹಬ್ಬ ಕೇವಲ ದೀಪಗಳ ಹಬ್ಬವಲ್ಲ, ಅದು ಸತ್ಯದ ಜಯ ಮತ್ತು ಕತ್ತಲೆಯ ವಿರುದ್ಧದ ಬೆಳಕಿನ ಪ್ರತೀಕ. ಮಾಧ್ಯಮ ಸಂಸ್ಥೆಗಳು ಜನಜಾಗೃತಿ ಮೂಡಿಸುವಲ್ಲಿ ಬೆಳಕಿನ ದೀಪಗಳಂತೆ ಕೆಲಸ ಮಾಡಬೇಕೆಂದು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ Chetak TV ಅಭಿಮಾನಿ ಬಳಗದ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ಹಲವಾರು ಗಣ್ಯಾತಿ ಗಣ್ಯರು ಭಾಗವಹಿಸಿ ಹಬ್ಬದ ಸಂಭ್ರಮವನ್ನು ಹಂಚಿಕೊಂಡರು. ಕೊನೆಯಲ್ಲಿ ಸಂಸ್ಥೆಯ ವತಿಯಿಂದ ಅತಿಥಿಗಳಿಗೆ ಗೌರವ ಸನ್ಮಾನ ನೆರವೇರಿಸಿ ಎಲ್ಲರೂ ಪರಸ್ಪರ ದೀಪಾವಳಿಯ ಶುಭಾಶಯ ವಿನಿಮಯ ಮಾಡಿಕೊಂಡರು. Chetak TV ವತಿಯಿಂದ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಸಮರ್ಪಿಸಲಾಯಿತು.
ಶಾಂತಿಃ ಶಾಂತಿಃ ಶಾಂತಿಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಹರ ಓಂ ತಚ್ಚಂಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ.
दैवी स्वस्तिरस्तु नः स्वस्तिर्मानुषेभ्यः। ऊर्ध्वं जिगातु भेषजं जन्नोऽस्तुद्युपदेशं ಚತುಷ್ಪದೇ. ಓಂ ಶಾಂತಿ ಶಾಂತಿ. ಗುರುದೇವೋ ಮಹಾದೇವೋ ಗುರುದೇವಃ ಸದಾಶಿವಃ. ಗುರುದೈವಾತ್ ಪರನ್ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ.
ಎಲ್ಲರಿಗೂ ಏಕಕ್ಕ ಕೊಡ್ರಿ.
ಓಂ ಶಾಂತಿ ಶಾಂತಿ ಶಾಂತಿ.
ಅದ ಬೆಲ್ಲ ಇಟ್ಟೇವ್ರಿ.
ಮಂಗಳಾರತಿ ಮಂಗಳಾರತಿ ಮಂಗಳಾರತಿ.
ಮಂಗಳಾರತಿ. ಹಾ ರೀ, ಮಂಗಳಾರತಿ ಅಲ್ರಿ ಗುರು.
ಹಾ ಅನ್ನ.
ಜ್ಞಾನ್ ಪೂರ್ಣಂ ತ್ಯಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನ್ ಪೂರ್ಣಂ ತ್ಯಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿ. ಜ್ಞಾನ್ ಪೂರ್ಣಂ ತ್ಯಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇ ನಂಬುದು ಬಿಡರಿ ನರಕವ ಪ್ರಾಪ್ತಿ ಜ್ಞಾನಿ ಒಳೊಡನಾಡಿರಿ. ಹೀನ ವಿಷಯದ ಜನುಮ ಹಿಂದುಳಿಸಿವ ಲಿಂಗಕ್ಕೆ, ಹೀನ ವಿಷಯದ ಜನುಮ ಹಿಂದುಳಿಸಿವ ಲಿಂಗಕ್ಕೆ, ದೇವನೇ ಗತಿಯಂದು ಮನವಪ್ಪಿ ಬೆಳಗಿ. ಜ್ಞಾನ್ ಪೂರ್ಣಂ ತ್ಯಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ.
ಶಿವಾಯ ಮಂಗಲಂ ಶ್ರೀಮಂಗಲಂ ಶಿಕಾರಮಂಗಲಂ ಸಿದ್ಧ ಬುದ್ಧ ತಾನೇ ಆದ ಗುರುವೇ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ ಓಂ ನಮಃ ಶಿವಾಯ ಮಂಗಲಂ. ವಾ ಮಂಗಲಂ ವಕಾರ ಮಂಗಲಂ ವಾದಭೇದ ದೂರನಾದ ಗುರುವೇ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ ಓಂ ನಮಃ ಶಿವಾಯ ಮಂಗಲಂ. ಯ ಮಂಗಲಂ ಯಕಾರ ಮಂಗಲಂ ಎಲ್ಲರೂ ಪೂತಾನೆ ಆದ ಗುರುವೇ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ ಓಂ ನಮಃ ಶಿವಾಯ ಮಂಗಲಂ. ಯಾರಂತಾರ?
ಮತ್ತೆ ಯಾರಂತೀರಿ? ಐದ್ ಅನ್ನುದ್ರಿ, ಅನ್ನೋದಾದ್ರ ಎರಡ ಸಾಕ್ರಿ.
ಹಾ, ಸಾಕ್ ಬೇಡ.
ಮಂತ್ರ ಅಂದ್ಬಿಡಂಗ್ರ. ಅರ್ಹ ಓಂ.
ಓ ಹರ ಓಂ ಯಜ್ಞೇನ ಯಜ್ಞಮಯದಂತು ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸಂತೆ ನಾಕಂ ಮಹಿಮಾನಃ ಸತಂತ್ರ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ ಯಶವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತಯೋ ಸಂಸ್ಮರಣಾತ್ ಪುಂಸಾಂ ಸಾಂಬತೋ ಜಯ ಮಂಗಲಂ ಜಯ ನಮಃ ಪರಾಪತೆ ಶಿವ ಹರ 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 ಮಹಾದೇವ.
ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
Krishna Krishna Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Ram Hare Ram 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 Hare Hare.
Hare Krishna Krishna Hare Hare, Hare Rama Hare Rama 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 Hare Hare.
Hare Krishna Hare Krishna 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 Hare Hare, Hare Rama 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 Hare Hare. Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Narasimhadeva ಜಯೋ ನರಸಿಂಹದೇವ್, ನರಸಿಂಹದೇವ್ ಜಯೋ ನರಸಿಂಹದೇವ್, ಜಯೋ ವಿಘ್ನ ವಿನಾಶ ಜಯೋ ನರಸಿಂಹದೇವ್, ಭಕ್ತವತ್ಸಲ ಜಯೋ ನರಸಿಂಹದೇವ್, ಪ್ರಹ್ಲಾದ ನರಸಿಂಹ ಜಯೋ ನರಹರಿ ನರಹರಿ ಜಯೋ ನರಸಿಂಹದೇವ್, ಜಯೋ ಜಯೋ ಗುರುದೇವ್ ಗುರುದೇವ್ ಗುರುದೇವ್, ಗುರುದೇವ್ ಜಯ ಜಯ ಪ್ರಭುಪಾದ ಪ್ರಭುಪಾದ.
ಅಲ್ಲಿ. ಆದ್ರೆ ಸ್ವಾಮಿ ಹೇಳಿದ್ದಾರೆ, ಸತ್ಯಸಾಯಿ ಬಾಬಾರು ಒಂದ್ ಕಡೆಗೆ ಹೇಳಿದ್ದಾರೆ, ಈ ಶರೀರ ಅಂದ್ರೆ ಒಂದು ಕಾರು, ಒಂದು ವಾಹನ ಇದ್ದಂಗೆ. ಆ ಶರೀರಕ್ಕೆ ಒಂದು ಆತ್ಮ ಹೇಗಿದೆ ಅಲ್ಲ, ಅದಕ್ಕೆ ಕಾರಿಗೆ ಒಂದು ಡ್ರೈವರ್ ಬೇಕು ಅಂತ ಹೇಳಿ. ಕಾರ್ನಲ್ಲಿ ಹಾರ್ನ್ ಇದೆ, ತನ್ನಷ್ಟಕ್ಕೆ ತಾನೇ ಬಾರಿಸೋದಿಲ್ಲ. ಸ್ಟೇರಿಂಗ್ ತನ್ನಷ್ಟಕ್ಕೆ ತಾನೇ ತಿರುಗೋದಿಲ್ಲ, ಕ್ಲಚ್ ತನ್ನಷ್ಟಕ್ಕೆ ತಾನೇ ಆಗೋದಿಲ್ಲ, ಬ್ರೇಕ್ ತನ್ನಷ್ಟಕ್ಕೆ ತಾನೇ ಒತ್ತೋದಿಲ್ಲ. ಅದಕ್ಕೊಬ್ಬ ಡ್ರೈವರ್ ಬೇಕು. ಆ ಥರ ಈ ಶರೀರ ಕೂಡ ನಡಿಬೇಕು ಅಂದ್ರೆ ಒಬ್ಬ ಚಾಲಕ ಬೇಕು ಅಂದ್ರೆ ಅದೇ ಆತ್ಮ. ಸ್ವಾಮೀಜಿಯವರು ಹೇಳಿದ್ರಲ್ಲ, ಶರೀರದಲ್ಲಿ ಆತ್ಮ ಇದೆ ಅಂತ. ಆದ್ರೆ ಈ ಆತ್ಮವನ್ನು, ಆತ್ಮ ಇರುವವರೆಗೆ, ಶರೀರದಲ್ಲಿ ಆತ್ಮ ಇರುವವರೆಗೆ ಶಿವ.
ಇಲ್ಲಿ ಸೇರಿರುವ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈ ದೀಪದ ಹಬ್ಬ ಪ್ರತಿಯೊಬ್ಬರ ಬಾಳಿನಲ್ಲಿ ಬೆಳಕು ಬರಬೇಕು ಅನ್ನೋ ಒಂದು ಸಂಕಲ್ಪ. ಅದು ಕತ್ತಲೆಯನ್ನು ಅಳೆಯೋಕ್ಕಾಗೋದಿಲ್ಲ. ಕತ್ತಲೆಯನ್ನು ಅಳತೆ ಮಾಡೋ ಗೋಲ್ ಇಲ್ಲ, ಮಾನದಂಡ ಇಲ್ಲ. ಕತ್ತಲೆ ಅನ್ನೋದು ಬೃಹತ್ ಅದು. ಆದ್ರೆ ಆ ಕತ್ತಲೆಯನ್ನು ಕಳಿಬಹುದು, ಅಳಿಯೋದಕ್ಕಾಗೋದಿಲ್ಲ. ಬೆಳಕನ್ನು ಅಳಿಬಹುದು, ಸ್ತಬ್ಧ ಆಗ್ತದೆ. ಅವಾಗ ಕತ್ತಲೆ ಹೋಗಿ ಬೆಳಕು ಬರುತ್ತೆ. ಮತ್ತೆ ಬೆಳಗಿನ ಜಾವ ಸೂರ್ಯೋದಯ ಅಂತ ಹೇಳ್ತೀವಿ. ಸೂರ್ಯ ಮುಳುಗುದಿಲ್ಲ, ಬೆಳಗುದಿಲ್ಲ, ಅವ ಒಂದೇ ಕಡೆ ಇದ್ದಾನೆ. ಮುಳುಗುದು ಹೇಳೋದು ಯಾರಂದ್ರೆ ನಮ್ಮ ಭೂಮಿ ಮಾತ್ರ. ಈ ಭೂಮಿ ಹಿಂಗಾದಾಗ ಕತ್ಲಾಗ್ತದೆ. ಇದು ಬೆಳಕು ಸೂರ್ಯ, ಇದು ಭೂಮಿ. ಈ ಭೂಮಿ ಹಿಂಗ್ ಬಂದಾಗ ಅದ್ರ ಮುಖಕ್ಕೆ ಬಂದಾಗ ಬೆಳಕಾಗ್ತದೆ. ಹಿಂಗಾತಿಲ್ಲೋ ಕತ್ಲಾಗ್ತದೆ. ಕತ್ತಲೆ ಬೆಳಕಿನ ಆಟ ಭೂಮಿಗೆ ಮಾತ್ರ, ಸೂರ್ಯನಿಗಿಲ್ಲ. ಅದಕ್ಕೆ ಕತ್ತಲೆಯನ್ನು ಹೊಡೆದೋಡ್ಸಕ್ಕಾಗಲ್ಲ ನಾವು. ಕತ್ತಲೆಯ ಪ್ರಮಾಣ ಕಡಿಮೆ ಮಾಡೋದಕ್ಕೆ ಒಂದಿಷ್ಟು ಬೆಳಕು ಹಚ್ಚಬೇಕು, ಅಷ್ಟಕ್ಕೆ ಮಾತ್ರ.
ಇವತ್ತಿನ ದಿವಸ ಪರಮ ತಪಸ್ವಿ ಪರಮ ಪೂಜ್ಯ ಶ್ರೀ ಶ್ರೀ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಯೋಗಿ ರಾಜಯೋಗೇಂದ್ರ ಮಹಾಸ್ವಾಮಿಗಳವರ ಪಾದಕ್ಕೆ ಹಣೆಮಣಿದು ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ, Chetak TV News 24x7 Private Limited ಆಫೀಸಿಗೆ ಬಂದು ನಮಗೆ ಲಕ್ಷ್ಮೀ ಪೂಜೆಯಲ್ಲಿ ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಎಲ್ಲರಿಗೂ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಪ್ರತಿಯೊಬ್ಬರಿಗೆ ವಂದಿಸಿ ಶುಭಾಶಯವನ್ನು ಕೋರಿ ಈ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಜೈ.